ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೆ ನೋಡ್ರಿ. ಬರ್ರಿ ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣಂತ. ಫಸ್ಟ್ ಟೈಮ್ ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಲ್ಲ, ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತಿದ್ದಿತ್ತಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣಂತ. ನೋಡ್ರಿ ಲಾಗ ಸ್ಟಾರ್ಟ್ ಮಾಡೀನಿ. ಇವತ್ತು ಏನು ಮಾಡ್ಬೇಕಂತ ಗೊತ್ತೇ ಆಗಲ್ಗ್ಯದ, ಯಾಕಂದ್ರೆ ಕೆಲಸನೂ ಹತ್ತಿಲ್ಲ ಏನೂ ಹತ್ತಿಲ್ಲ. ಮನ್ಯಾಗ ಕೂತು ಅಡುಗೆ ಮಾಡೋದು ಊಟ ಮಾಡೋದು ಇದೇ ನಡ್ದದ ರೀ. ಏನು ಊಟ ಮಾಡಬೇಕು ಏನು ಅಡುಗೆ ಮಾಡಬೇಕು ಅದನ್ನು ಗೊತ್ತಾಗಲ್ಗ್ಯದ ರೀ. ಅದಕ್ಕೆ ಏನು ಮಾಡ್ಬೇಕು ಅಡುಗೆ ಅಂತೇಳಿ ಮಾಡತ್ತಿದ್ರಿ. ಒಂದು ಸ್ವಲ್ಪ ರೊಟ್ಟಿ ಚಪಾತಿ ಎರಡು ಮಾಡ್ಬೇಕನ್ನತ್ತೀನಿ ರೀ ಒಂದು ಜರ. ಅದಕ್ಕೆ ಒಂದು ನಾಲ್ಕು ರೊಟ್ಟಿ ಆಮೇಲೆ ಒಂದು ನಾಲ್ಕು ಚಪಾತಿ ಮಾಡ್ತೀನಿ ರೀ. ಚಪಾತಿ ಒಣಗಿದಂತ್ರ ಹೇಳಕ್ಕೆ ಬರಂಗಿಲ್ಲ, ಅಂದ್ರೆ ಚಪಾತಿ ರೊಟ್ಟಿದು ಹೇಳಕ್ಕೆ ಬರಂಗಿಲ್ಲ ರೀ, ಮಾಡಿ ಇದು ಮಾಡಕ್ಕೆ ಬರ್ತದೆ. ಒಣಗಿದೆ ಒಂದು ಸ್ವಲ್ಪ ಇದು ಬರ್ತದೆ ರೀ, ಒಣಗಿ ಏನು ಮಾಡ್ಬೇಕಂತೇಳಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣಂತ. ಇವಾಗ ಒಂದು ಸ್ವಲ್ಪ ಏನರಿ ಒಣಗಿ ಒಂದು ಸ್ವಲ್ಪ ಬೇರೆ ಏನರಿ ಮಾಡ್ಬೇಕನ್ನತ್ತೀನಿ ರೀ. ಏನು ಮಾಡ್ತೀನಿ ಅಂತ ಹೇಳಂಗಿಲ್ಲ ರೀ, ನೀವೇ ಎಂಡ್ ತನಕ ವೀಡಿಯೋ ನೋಡಿರಿ, ನಿಮಗೆ ಗೊತ್ತಾಗ್ತದ ಏನು ಒಣಗಿ ಮಾಡ್ತೀವಿ ಅಂತೇಳಿ, ಅಂದ್ರೆ ಪಲ್ಯ ಏನು ಮಾಡ್ತೀವಿ ಅಂತೇಳಿ ನಿಮಗೆ ಗೊತ್ತಾಗ್ತದೆ ರೀ. ಯಾಕಂದ್ರೆ ನಮ್ಮ ಭಾಷೆ ಒಬ್ಬೊಬ್ರಿಗೆ ಗೊತ್ತಾತ, ಒಬ್ಬೊಬ್ರಿಗೆ ಗೊತ್ತಾಗಂಗಿಲ್ಲ ರೀ. ನಾವು ಕನ್ನಡನೇ ಮಾತಾಡ್ತೇವೆ ರೀ, ಆದ್ರೆ ಒಬ್ಬೊಬ್ರಿಗೆ ಅರ್ಥ ಆಗಂಗಿಲ್ಲ ರೀ ನಾವು ಮಾತಾಡೋ ಭಾಷೆ. ಮೊನ್ನೆ ಹತ್ರ ಒಬ್ರು ಕಮೆಂಟ್ದಾಗ ಹಾಕಿರ್ರಿ, ನೀವು ಮಾತಾಡೋದು ಭಾಷೆ ಅಂದ್ರೆ ನೈಂಟಿ ಪರ್ಸೆಂಟ್ ಅರ್ಥ ಆತಾವಂತ್ರಿ, ಅದ್ರಾಗ ಫಿಫ್ಟಿ ಪರ್ಸೆಂಟ್ ಅರ್ಥ ಆಗಲ್ಲ ಅಂತ್ರಿ ಅವ್ರಿಗೆ. ಅದ್ರ ಕಾಲಾಗೆ ಅಂದ್ರೆ ನಮ್ಮ ಭಾಷೆನೇ ಹಿಂಗೆ ಇರ್ತಾವೆ ರೀ. ಎಲ್ಲದಕ್ಕೆ ನಾವು ರೀ ಹೊಡೆದೇ ಮಾತಾಡ್ತೇವೆ ರೀ. ಯಾರಿಗಾದ್ರೂ ಮಾತಾಡೋದಿತ್ತಂದ್ರೆ ಅಥವಾ ಏನು ರೀ ಹಿಂಗೆ ಕೇಳೋದಿತ್ತಂದ್ರೆ ಬರೀ ಲಾಸ್ಟಿಗೆ ಏನು ಮಾಡತ್ತೀರಿ, ಊಟ ಆಯ್ತೇನು ರೀ, ಇಲ್ಲೇನು ರೀ, ಇದೇ ರೀ ಮಾತಾ ಹಿಂಗೆ ಅಂತೀರಿ. ಅಂದ್ರೆ ಲಾಸ್ಟಿಗೆ ಏನೇ ಆಗಲಿ ಎಂಡ ಎಂಡಕ್ಕೆ ಬಂದಾಗ ರೀ ಹಾಕ್ತೇವೆ ರೀ ನಾವು. ಅದಕ್ಕೆ ಒಬ್ಬೊಬ್ರಿಗೆ ಅರ್ಥ ಆಗ್ತವ, ಒಬ್ಬೊಬ್ರಿಗೆ ಅರ್ಥ ಆಗಲ್ಲ. ನಮ್ಮ ಭಾಷೆ ಯಾರ್ಯಾರಿಗೆ ಅರ್ಥ ಆಗ್ತಾವಲ್ಲ ಕಮೆಂಟ್ದಾಗ ತಿಳಿಸ್ರಿ ನಿಮ್ಮ ಭಾಷೆ ಹೆಂಗಿರ್ತಾವ ಅಂತೇಳಿ. ಊಟ ಆಯಿತಾ, ತಿಂಡಿ ಆಯಿತಾ, ಈ ರೀತಿ ಬೆಂಗ್ಳೂರ್ದಾಗ ನಾವು ಕೇಳೇನಿ ರೀ ನಾನು. ಬೆಂಗ್ಳೂರ್ದಾಗ ಇದೇ ರೀತಿ ಮಾತಾಡ್ತಾರೆ ರೀ, ಆದ್ರೆ ನಮ್ಮ ಕಡೆ ಇಲ್ರಿ. ಏನು ಮಾಡತ್ತೀರಿ, ಎಲ್ಲಿದ್ದೀರಿ, ಎಲ್ಲಿ ಹೋದ್ರಿ, ಹಿಂಗೆ ಮಾತಾಡ್ತೀವಿ ರೀ ನಾವು. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಏನೇನು ಏನು ಪಲ್ಯ ಮಾಡ್ತೀನಿ ಅಂತ ತೋರಿಸ್ತೀನಿ ರೀ ನಿಮ್ಗೆ. ಪಲ್ಯ ನಮ್ಮ ಮಮ್ಮಿ ಕೇಳಿ ಮಾಡ್ತೀನಿ ರೀ ಪಲ್ಯ. ಯಾಕಂದ್ರೆ ಇವತ್ತು ನಮ್ಮ ಮಮ್ಮಿ ನಾನು ಸಣ್ಣಕ್ಕಿದ್ದಾಗ ಒಂದು ಸಲ ಮಾಡಿರಿ, ಅದು ಪಲ್ಯ ಮಾಡ್ಬೇಕನ್ನತ್ತೀನಿ ರೀ ನಾನು. ನಮ್ಮವ್ಗೆ ಫೋನ್ ಹಚ್ಚಿ ಅವ್ರು ಹ್ಯಾಂಗೆ ಮಾಡ್ಯಾರ ಹ್ಯಾಂಗಿಲ್ಲ ಅದೇನು ಅದು ಹ್ಯಾಂಗೆ ಮಾಡ್ತಾರಂತೇಳಿ ನನಗೆ ಗೊತ್ತಿದ್ದಿತ್ತಿಲ್ಲ ರೀ. ಅದಕ್ಕೆ ನೋಡಾರಿ ಅವ್ರಿಗೆ ಫೋನ್ ಹಚ್ಚಿ ಕೇಳಿ ಮಾಡಿ ಮಾಡ್ತೀನಿ ರೀ ನಾನು. ಯಾಕಂದ್ರೆ ಅಂದ್ರೆ ಒಂದು ಸಲ ನೋಡ್ದೆವು ಮಾಡ್ದೆವು ಅಂದ್ರೆ ಬರ್ತಿತ್ತು ರೀ. ನಾನು ಅವಾಗ ಸಣ್ಣಕ್ಕಿದ್ದಾಕಳಗೆ ಮಾಡಿರಿ ಅವರು, ನಾ ಊಟ ಮಾಡಿದಲ್ರಿ, ಅದಕ್ಕೆಲ್ಲ ನನಗೆ ಗೊತ್ತಿದ್ದಿತ್ತಿಲ್ಲ. ನೋಡಾಮು ಕೇಳ್ತೀನಿ ರೀ ಹ್ಯಾಂಗೆ ಮಾಡ್ಯಾರ ಹ್ಯಾಂಗಿಲ್ಲ ಅಂತೇಳಿ. ಅದು ಅವಾಗ ಮಾಡಿರಿ ಟೇಸ್ಟ್ ಅಂತ ಭಾರಿ ಆಗಿತ್ತು. ಅವ್ರಿಗೆ ಕೇಳ್ಕೆರೆ ನಾನು ಮಾಡ್ತೀನಿ ರೀ, ಹೆಂಗಿರ್ತದೆ ಅಂತೇಳಿ ನೋಡ್ತೀನಿ ರೀ. ನಾ ಮಾಡ್ಕೆರೆ ಟೇಸ್ಟ್ ಬರ್ತದೇನಿಲ್ಲ ಅಂತೇಳಿ. ಸೋನಿ ನಾ ಇಲ್ಲಿ ನಿಂತೀನಿ, ನಮ್ಮ ಸೋನ್ ಅಲ್ಲಿಗೆ ಹೋಗ್ಯದ್ರಿ ಈಗ. ಮತ್ತು ನಾವು ಅದ್ರಾನ ಬತ್ರಿ ಅದು. ನಮ್ಮ ಕಡೆ ತೊಗರಿ ಹತ್ರ ಆಗ್ಯದ್ರಿ, ತೊಗರಿ ಹೋಯ್ತಾ ಬರಂಗಿಲ್ಲ ರೀ ಅದು ಅಂತ್ರ. ಏನ್ರಿ ಹಾರಾಡೋದತ್ತೆ ಮಾಡ್ತಂದ್ರೆ ಹೋಗಿ ಹಿಡಿಯೋದೇ ಮಾಡ್ತದ್ರಿ ಇದು ಅಂತ್ರ. ಕಪ್ಪಿ ಅತ್ತ ಬಂದು ಅಂದ್ರೆ ಹಿಡ್ಲಿಕ್ಕೆ ಬರ್ತದೆ. ಏ ಅಲ್ಲಿ ನಾಯಿ ಬತ್ತೋಡ್ ಬಾ ಸೋನಿ, ನಾಯಿ ನೋಡ್ಕೆರೆ ಅರು ಹಾರು ಬರ್ತದ್ರಿ ಮತ್ತೆ ಹಿಂದ್ರ ಕಡೆಗೆ. ನಾಯಿ ನೋಡ್ತಂದ್ರೆ ಆಯ್ತು ಬೆನ್ನು ಹತ್ತದಲ್ರಿ ನಾಯಿ ಬೆಕ್ಕಿಗೆ, ಅದಕ್ಕೆ ನೋಡ್ತಂದ್ರೆ ಬರ್ತದ್ರಿ ಹೊಳ್ಳಿ. ನಾಯಿ ಇದ್ದಿತ್ತಿಲ್ಲ ಅಂದ್ರೆ ಸುಮ್ಮ ಹೋಗ್ಬಿಡ್ತದ್ರಿ ಆ ಕಡೆ ಈ ಕಡೆ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಏನು ಪಲ್ಯ ಮಾಡ್ತೀವಿ ಅಂತೇಳಿ ನೀವೇ ನೋಡ್ರಿ. ಆ ಪಲ್ಯಕ್ಕೆ ಏನು ಅಂತೀರಿ ಏನಿಲ್ಲ ನೀವೇ ಕಮೆಂಟ್ದಾಗ ತಿಳಿಸ್ರಿ. ನೋಡ್ರಿ ನಮ್ಮ ರಸ್ತೆ ಇಲ್ಲಿ ಬಂದು. ಹಾಯ್, ಏನು ಮಾಡ್ತಿದಿ? ಕಣ್ಣ ಮುಚ್ಚಲ ಆಡತ್ರತ್ರಿ, ಚುಪ್ಲೆ ಚುಪ್ಲೆ ಎಲ್ಲ ತಗೊಳ್ರಿ. ಹ್ಞೂ ನಡಿ ಅಡುಗೆ ಮಾಡಮ್ ನಡಿಯವ ಪಟ ಪಟ. ರೊಟ್ಟಿ ಮಾಡಬೇಕು, ಅನ್ನ ಮಾಡಬೇಕು. ಅನ್ನ ಒಂದು ಸ್ವಲ್ಪ ಅದ ರೀ, ಅನ್ನ ನೋಡ್ತೀನಿ, ಮಾಡಿದ್ರೆ ಮಾಡ್ತೀನಿ, ಮಾಡಲಿಕ್ಕಿಲ್ಲ. ರೊಟ್ಟಿ ಚಪಾತಿ ಎರಡು ಮಾಡ್ಬೇಕು ರೀ ಇವತ್ತು. ಎರಡು ಮಾಡಿ ಪಲ್ಯ ಇಷ್ಟ ಮಾಡಿಬಿಡ್ತೀನಿ ರೀ. ಪಲ್ಯ ಸಾರ ರೀ ಏನು ರೀ ಎರಡು ಹೇಳಕ್ಕೆ ಬರಲ್ಲ ರೀ, ಪಲ್ಯ ಆ ಥರ ಸಾರು ಆ ಥರ ಅಂತೇಳಿ. ಬರ್ರಿ ಏನಾಗ್ತದ ಅದು ಮಾಡೋಣ ಅಂತ. ಇವಾಗ ನೋಡ್ರಿ ಫ್ರೆಂಡ್ಸ, ನಾನು ಪಲ್ಯ ಮಾಡ್ಬೇಕಂದಿದ್ರಿ. ಪಲ್ಯಕ್ಕೆ ನಮ್ಮ ಮಮ್ಮಿ ಹೇಳಿದ ಐಟಮ್ ಇದ್ದಿದ್ದಿಲ್ಲ ರೀ ಮನ್ಯಾಗ. ಆ ಥರ ಪಲ್ಯ ಮಾಡ್ಬೇಕಾದ್ರೆ ಅದ್ರ ಕಲಾಗ ಅಷ್ಟೊತ್ನಾಗ ನಮ್ಮ ಎಮ್ಮೆ ಇದ್ದಿತ್ತು ರೀ. ಅದ್ರ ಕಲಾಗ ಗಿಣ್ಣದ ಹಾಲು ಆಗಿ ಮನ್ಯಾಗ ಗಿಣ್ಣದ ಹಾಲು ಕೊಟ್ಟಿರ್ರಿ ನಮ್ಮ ಮಾಲಕರು, ಹೊಲದ ಮಾಲಕರು. ಅದಕ್ಕೆ ಗಿಣ್ಣದ ಹಾಲಿನೇ ಗಿಣ್ಣ ಮಾಡ್ಬೇಕಂದಿದ್ರಿ. ಆಮೇಲೆ ನಮ್ಮವ್ವ ಹೇಳಿದಳು, ಗಿಣ್ಣದ ಹಾಲಿನ ಬದ್ಲಿ ಗಿಣ್ಣದ ಹಿಂಗೆ ಖವ ಪೇಡೆ ಆತವಲ್ರಿ, ಆ ಥರ ಪೇಡೆ ಆತವ, ಪೇಡೆ ಮಾಡಂತೇಳಿ. ನನಗೆ ಗೊತ್ತಿದ್ದಿತ್ತಿಲ್ಲ ರೀ ಹೆಂಗೆ ಮಾಡ್ತಾರೆ ಅಂತೇಳಿ. ನಮ್ಮವ್ವ ಕೇಳೀನಿ, ಎಲ್ಲ ನಮ್ಮವ್ವನೇ ಹೇಳಿದ್ರು ಹಿಂಗೆ ಹಿಂಗೆ ಮಾಡು ಅಂತೇಳಿ. ಆಕೆ ಹೇಳ್ದಂಗೆ ಹಾಗೆ ನಾನು ಪೇಡೆ ಮಾಡೋಕೆ ಎಲ್ಲ ರೆಡಿ ಮಾಡ್ಕೊಂಡು ನೋಡಿರಿ. ಬರ್ರಿ ಇವಾಗ ಹ್ಯಾಂಗೆ ಹೇಳ್ಯಾಳ ಮಮ್ಮಿ ಹ್ಯಾಂಗೆ ಮಾಡೋದು ಗಿಣ್ಣದ ಪೇಡೆ ಅಂತೇಳಿ ನಿಮ್ಗೆ ಕೂಡ ತೋರಿಸ್ತೀನಿ ರೀ ನಾನು. ಫಸ್ಟ್ ಬೋಗಣ್ಯಾಗ ಹಾಲು ಸೋಸ್ಕೊಂಡು ಹಾಕೊಂಡ್ರಿ. ಒಟ್ಟು ಹಾಲು ಬುರುಗಿರ್ತದಲ್ರಿ ಮ್ಯಾಲಿಂದೆಲ್ಲ ತೆಗೆದಕ್ಕೆರೆ ಬರೀ ಹಾಲು ಸೋಸ್ಕೊಂಡು ಇವಾಗ ನಮ್ಗೆ ಎಷ್ಟು ಬೇಕಟ್ಟು ರುಚಿ ಅಂದ್ರೆ ನಮಗೆಷ್ಟು ಸ್ವೀಟ್ ತಿಂತೀವಲ್ರಿ ಅಷ್ಟು ಬೆಲ್ಲ ತೊಗೊಂಡು ನೋಡಿರಿ. ಬೆಲ್ಲ ಹಾಕೀನಿ ಇವಾಗ. ನಮ್ಮ ಶಾದು ರಚ್ಚ ಅಂತ ಬೆಲ್ಲ ತಿನ್ಲಕ್ಕಂತ್ರ ಮುಗಿ ಬೀಳ್ತಾರೆ ರೀ, ಅಷ್ಟು ಬೆಲ್ಲ ತಿಂತಾರೆ. ಇವಾಗ ಬೆಲ್ಲ ಹಾಕಿನಲ್ರಿ, ಇದಕ್ಕೆ ನಾನು ಇವಾಗ ಒಂದು ಚಮಚ ಅಥವಾ ಕಡಚಿಗಿ ಏನಾರ ತೊಗೊಂಡು ಇದಕ್ಕೆ ಚೆಂದಾಗಿ ಮಿಕ್ಸ್ ಮಾಡ್ಕೊತೀನಿ ರೀ. ಅಂದ್ರೆ ಕರಗುತನ ಹಾಲ್ದಾಗ ಒಂದೇ ಇದು ಕುಲ ಆಗ್ಬೇಕಲ್ರಿ, ಅಂದ್ರೆ ಒಂದೇ ಜೀವ ಆಗ್ಬೇಕಲ್ರಿ. ಅದ್ರ ಕಲಾಗೆ ಒಟ್ಟು ಕರಗುತನ ಮಿಕ್ಸ್ ಮಾಡ್ತೀನಿ ರೀ. ಒಂದು ಜೀವ ಆಗತನ ಹಾಲು ಬೆಲ್ಲ ಕಾಣಬಾರ್ದ್ರಿ ಒಟ್ಟು, ಹಂಗೆ ಹಾಲಾಗ ಒಟ್ಟು ಮಿಕ್ಸ್ ಆಗ್ಬೇಕು, ಕರಗ್ಬೇಕು ರೀ ಎಲ್ಲ. ಆ ರೀತಿ ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ ನೋಡಿರಿ. ಇನ್ನೂ ಗಂಟು ಗಂಟು ಐತಿ, ಇನ್ನು ಇದಕ್ಕೆ ಚೆಂದಾಗಿ ಮಿಕ್ಸ್ ಮಾಡ್ಬೇಕು. ಪಲ್ಯ ಮಾಡ್ಬೇಕಂದಿದ್ರಿ, ಅದು ಭಾಳ ಅಂದ್ರೆ ಭಾಳ ಇಷ್ಟ ಐತ್ರಿ ಪಲ್ಯ ನನಗೆ. ಒಟ್ಟು ಪಲ್ಯ ಅದ್ರದ್ದು ಐಟಮೇ ಇದ್ದಿತ್ತಿಲ್ಲ ಮನ್ಯಾಗ, ಅದ್ರ ಕಲಾಗೆ ಬಿಟ್ರಿ ಯಾಕಿರ್ಲ್ಯಾಕ ಮತ್ತು ಯಾವಾಗಾರ ತಂದಾಕಳ ಮಾಡಬೇಕು ಮತ್ತು ಮಮ್ಮಿ ಕೇಳಿ ಅಂತೇಳಿ. ಅದಕ್ಕೆ ಏನೇನು ಹತ್ತದಂತೆ ಎಲ್ಲ ಹೇಳಿದಿಳ್ರಿ, ಅದ್ರ ಒಂದು ಎರಡು ಇದ್ದಿತ್ತಿಲ್ಲ, ಅದ್ರ ಕಲಾಗೆ ಬಿಟ್ರಿ ನಾನು. ಅದಕ್ಕೆ ಮೇನ್ ಕಡ್ಲೆ ಹಿಟ್ಟೆ ಬೇಕು, ಕಡ್ಲೆ ಹಿಟ್ಟೆ ಇದ್ದಿತ್ತಿಲ್ಲ ರೀ, ಯಾಕಿರ್ಲಾಕ ಬಿಡು ಅಂತೇಳಿ ಬಿಟ್ರಿ.
ಹಾಲು ಇಟ್ಕೊಟ್ರಲ್ರಿ, ಹಾಲಿಂದ ಎಷ್ಟು ಗಿಣ್ಣ ಮಾಡ್ಬೇಕಂತ ನಾ ಮಾಡಿದೆ. ನಮ್ಮ ಮಮ್ಮಿ ಹೇಳಿದ್ರು ಈ ರೀತಿ ಮಾಡಂತೇಳಿ, ಅದಕ್ಕಲ್ಲೇ ಅದೇ ರೀತಿ ಮಾಡತ್ತೀನಿ ರೀ. ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿರಿ ನೀವು. ಹಾಲಿನ ತೀರ ಪೇಡೆ ಅಂದ್ರೆ ಗಿಣ್ಣದ ಖಾವಾ ಪೇಡೆ ಹೆಂಗೆ ಆತವ ಅಂತೇಳಿ ಭಾರಿ ಆತವಂತ್ರಿ. ನಾನು ಟೇಸ್ಟ್ ಮಾಡಿಲ್ಲ, ಎಲ್ಲ ಮಾಡಿದ ಬಳಿಕ ಮಟ್ಟದ ಬಳಿಕ ಗೊತ್ತಾಗ್ತದಲ್ರಿ ಹೆಂಗಾಗಿರ್ತಾವ ಅಂತೇಳಿ. ನೋಡೋಣ ರೀ ಹೆಂಗಾಗಿರ್ತಾವ ಅಂತೇಳಿ. ಒಟ್ಟು ನೀಟಾಗಿ ಕರಗಲಾಗತ್ತದ ನೋಡ್ರಿ. ಬೆಲ್ಲ ಒಟ್ಟು ಹಾಲ್ದಾಗ ಚಂದ ಕರಗ್ತ ನೋಡ್ರಿ. ಕೆಂಪು ಕಲರ್ ಐತಲ್ರಿ ಹಾಲು ನೋಡ್ರಿ. ಬೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಒಳಗೆ ಇದು ಅದ ರೀ, ಅಂದ್ರೆ ಸಣ್ಣ ಕಣ್ಣಿ ಕಣ್ಣಿ ಅದ ರೀ. ಒಟ್ಟು ಬಿಳಿ ಹಾಲೆಲ್ಲ ಹೋಗಿ ಬೆಲ್ಲದ ನಾವು ಹೆಂಗೆ ಬೆಲ್ಲ ಹಾಕಿವಲ್ರಿ, ಬೆಲ್ಲದ ಕಲರ್ ಐತ್ರಿ ಕೆಂಪಗೆ, ಎಷ್ಟು ಮಸ್ತ್ ಕಾಣಾಕತ್ತದ ನೋಡ್ರಿ. ಇದ್ರಲ್ಲಿ ಐಸ್ ಕ್ರೀಮ್ನು ಮಾಡ್ಬೋದು ನೋಡ್ರಿ, ಅಷ್ಟು ಚೆನ್ನಾಗಿ ಕಾಣಾಕತ್ತದ. ನನಗಂತೂ ಐಸ್ ಕ್ರೀಮ್ ತಿಂತೀವಲ್ರಿ ಆ ಕಲರ್ದಾಗ ಕಾಣಾಕತ್ತದ. ಇದು ಇವಾಗ ಒಂದು ಸ್ವಲ್ಪ ಕರ್ಗ್ಯದ್ರಿ, ಇನ್ನೊಂದು ಸ್ವಲ್ಪ ಇದಕ್ಕೆ ಇದು ಮಾಡಬೇಕು ಅಂದ್ರೆ ಬಟ್ಟಿಲೇ ಒಂದು ಸ್ವಲ್ಪ ಕೈಲೇ ಒರೆಸಿ ಮಾಡಿ ಇದು ಮಾಡ್ಬೇಕ್ರಿ. ಇವಾಗ ನಾನು ಒಂದು ಇದ್ರಕ್ಕೆ ಅಂದ್ರೆ ಒಂದು ದೊಡ್ಡ ಪಾತ್ರೆ ತೊಗೊಂಡೇನಿ ರೀ. ಅದ್ರಾಗ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಒಟ್ಟು ಹಾಲೆಲ್ಲ ಅದ್ರಾಗ ಹಾಕ್ಲಾಗತ್ತೀನಿ ನೋಡ್ರಿ. ಒಂದು ಸ್ವಲ್ಪ ಇಟ್ಟು ಕೆರೆ ಒಳಗೆ ಬೆಲ್ಲ ಅದಲ್ರಿ, ಬೆಲ್ಲ ಒಂದು ಸ್ವಲ್ಪ ಕೈದಿಂತ ಒಡ್ಕೊಂಡು ಮಾಡಿ ಅದನ್ನು ಕಲಸಿ ಹಾಕಿದ್ರಿ ಅದ್ರಾಗ. ಆಮೇಲೆ ಬೋಗಣ್ಯಾಗ ನೀರು ಕಾಯಕಿಟ್ಟದ್ರಿ ಕಳ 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 ಅಂತೇಳಿ. ನೀರು ಕಾದ ಬಳಿಕ ಇದಕ್ಕೆ ನಾನಿವಾಗ ಮ್ಯಾಲ ಇದು ಇಟ್ಟೀನಿ ರೀ, ಹಾಲು ಬಿಸಿ ನೀರು ಕಾಯ್ಬೇಕು ರೀ, ಅರ್ಧ ಫುಲ್ ಕಳ ಕಳ ಕುದಿಬೇಕು. ಅದ್ರ ಮ್ಯಾಲ ನನ್ನ ಇದು ಏನು ಹಾಲೆಲ್ಲ ಮಿಕ್ಸ್ ಮಾಡಿ ಎಣ್ಣೆ ಹಚ್ಕೊಂಡು ಪ್ಲೇಟ್ದಾಗ ಹಾಕಿನಲ್ರಿ, ಅದ್ರಾಗ ಹಾಕ್ಯರೆ ಮ್ಯಾಲ ಕುದಿಯ ಕುದಿಯ ನೀರಿನ ಮ್ಯಾಲೆ ಇಟ್ಟೀನಿ ರೀ. ಇವಾಗ ಇಟ್ಕೆರೆ ಇದ್ರ ಮ್ಯಾಲೆ ಒಂದು ಸ್ವಲ್ಪ ಒಂದು ಪ್ಲೇಟ್ ರೀ, ದೊಡ್ಡದು ಇದಕ್ಕೆ ಸೈಜ್ ಹಿಡಿಯೋಷ್ಟು ಪ್ಲೇಟ್ ಇಡ್ಬೇಕು ರೀ. ಇವಾಗ ಇವಾಗ ಪ್ಲೇಟ್ ಇಡ್ತೀನಿ ರೀ ಇದಕ್ಕೆ ನಾನು ಚೆಂದಾಗಿ ದೊಡ್ಡದು. ಅಷ್ಟು ದೊಡ್ಡದಿರ್ಲಾರ ಬಿಟ್ಟಕ ಪರಾತೆ ತಂದಿಟ್ಟು ನೋಡಿರಿ, ಎಷ್ಟು ದೊಡ್ಡ ಪರಾತದ ಅಂತೇಳಿ. ಪರಾತೆಲ್ಲ ಇಟ್ಟು ಇದಕ್ಕೊಂದು ಸ್ವಲ್ಪ ಚೆಂದಾಗಿ ಉರಿ ಹಚ್ಚಿ ಕುದಿಸ್ಬೇಕ್ರಿ. ಹಾಕೋರು ಇದಕ್ಕೆ ಕೊಬ್ಬರಿನೂ ಆಮೇಲೆ ಇಲಾಯ್ಚಿ ಹಾಕ್ತಾರೆ ರೀ, ಸ್ಮೆಲ್ ಬರಲಿ ಅಂತೇಳಿ. ನೋಡಿರಿ ಕಳ ಕಳ ಅಂತ ಕು ಇವಾಗ ನೋಡಿರಿ ಫ್ರೆಂಡ್ಸ, ಒಲೆ ಆರ್ಯದ್ರಿ, ಬಳತನ ಐತ್ರಿ ಇಟ್ರಿ. ನೋಡಣ ಬರ್ರಿ ಹೆಂಗೆ ಆಗ್ಯದ ಅಂತೇಳಿ. ನೋಡ್ರಿ ಇಲ್ಲಿ ವಾವ್ ಎಷ್ಟು ಭಾರಿ ಆಗೈತೆ ನೋಡ್ರಿ ನೀವೇ, ಎಷ್ಟು ಚೆನ್ನಾಗಿ ಕಾಣತ್ತದ ಅಂತೇಳಿ. ನಾನಂತೂ ಫುಲ್ ಇದಾಗಿ ನೋಡ್ರಿ, ನಾನು ಪೇಡೆ ಮಾಡ್ದೆ ಅಂತೇಳಿ. ಕೈಗೆ ಎದ್ದ ಕೆರೆ ನೋಡತ್ತಿದ್ರಿ ಹೆಂಗೆ ಅನಿಸ್ತದ ಅಂತೇಳಿ. ಗಟ್ಟಿ ಆಗೈತ್ರಿ, ಕುದ್ದಿತ್ತೈತ್ರಿ ಅದನ್ನು. ಮ್ಯಾಲ ಈ ಥರ ಕೈಗೆ ಒಂದು ಸ್ವಲ್ಪ ಸ್ವಲ್ಪ ಹತ್ತದ್ರಿ, ಒಂದು ಸ್ವಲ್ಪ ಆರ್ಬೇಕ್ರಿ, ಇದು ಬಿಸಿ ಅದಲ್ರಿ, ಅದಕ್ಕೆ ಕೈಗೆ ಹತ್ತದ. ಇದ್ರ ಮ್ಯಾಲ ಇವಾಗ ಅಂತ್ರ ಆಗ್ಯದ್ರಿ ಇದು. ಇದ್ರ ಮ್ಯಾಲ ಮುಚ್ಕೆರೆ ಇನ್ನೊಂದು ಸ್ವಲ್ಪ ಬಿಡ್ತೀನಿ ರೀ, ಬಿಟ್ಟು ನೋಡ್ತೀನಿ ರೀ. ನೋಡ್ರಿ ಈ ಕಡೆ ಎಲ್ಲ ಹತ್ಕೊಲತ್ತಿದ ಕೈಗೆ ಒಂದು ಸ್ವಲ್ಪ ಸ್ವಲ್ಪ ಮ್ಯಾಲ ಇದು ಇರ್ತದಂತೆ ಹತ್ಕೊಂಡಿರ್ತದ ನೋಡ್ರಿ. ಇವಾಗ ಚಮಚ ಹಾಕಿ ತೋರ್ಸಾತಿ ನೋಡ್ರಿ ನಿಮ್ಗೆ, ಹತ್ಕೊಂಡಿಲ್ಲ ನೋಡ್ರಿ ಎಷ್ಟು ಭಾರಿ ಆಗ್ಯದ ಅಂತೇಳಿ. ಇವಾಗ ಇದಕ್ಕೆ ಕಟ್ ಮಾಡಣ ಬರ್ರಿ.
ನೀಟಾಗಿ ಒಟ್ಟು ಕಟ್ ಮಾಡತ್ತೇನೆ ರೀ ನಾನು. ನೋಡಿರಿ, ಈ ರೀತಿ ಪೇಡೆ ಯಾವ ರೀತಿ ಕಟ್ ಮಾಡ್ತಾರಲ್ರಿ, ಕರ್ದಂಟ್ರಿ, ಕರ್ದಂಟ ಮಾಡ್ತೀವಲ್ರಿ ಪುಟಾಣಿ ಕರ್ದಂಟ, ಆ ರೀತಿ ಕಟ್ ಮಾಡತ್ತೇನೆ ನೋಡ್ರಿ ನಾನು. ನೋಡ್ರಿ, ನನಗಂತ್ರ ಟೇಸ್ಟ್ ಹೆಂಗಿರ್ತಂತೆ ಗೊತ್ತಿಲ್ಲ, ತಿಂದ ಬಳಕೆ ಗೊತ್ತಾಗಬೇಕಲ್ರಿ ಹೆಂಗಿರ್ತ ಅಂತೇಳಿ. ಜಸ್ಟ್ ಇವಾಗ ನಾನು ಕಟ್ ಮಾಡತ್ತೇನೆ ರೀ. ನೋಡಿರಿ ಯಾವ ರೀತಿ ಒಂದೇ ಸೇಮ್ ಸೈಜ್ನಾಗ ಕಟ್ ಮಾಡತ್ತೇನೆ ರೀ. ನಮ್ಮ ರಾಧಿಕಾ ರಚ್ಚು ಎಲ್ಲರೂ ಬಂದುಬಿಟ್ಟಾರೆ, ಅವ್ರಂತ್ರ ತಿನ್ಲಕ್ಕೆ ಯಾವಾಗ ತಿಂತೇಳಿ ಅಂತೇಳಿ. ಇದೇ ರೀತಿ ನೀವು ಮನ್ಯಾಗ ನಿಮ್ಮ ಎಮ್ಮೆ ಅಥವಾ ಆಕಳ ಏನರ ಇದ್ದಿತ್ತಂದ್ರೆ ಈ ರೀತಿ ಗಿಣ್ಣದ ಹಾಲು ಇರ್ತಾವಲ್ರಿ, ಹಾಲಿಲೇ ಈ ರೀತಿ ಮಾಡ್ಕೊಬೋದು ನೋಡ್ರಿ. ಬೇಕ್ರಿಯಾಗ ಇದೇ ರೀತಿ ಇರ್ತಾವಂತ್ರಿ ಅವನು, ಅವ್ರ ಮಾಮ ಹೇಳ್ತಿರು ಇದೇ ರೀತಿ ಮಾಡ್ತಾರಂತೇಳಿ. ಇವಾಗ ಒಂದು ಪೀಸ ಎತ್ತಿ ತೋರಿಸ್ತೀನಿ ರೀ ನಿಮ್ಗೆ ಹೆಂಗಾಗ್ಯಾವ ಅಂತೇಳಿ. ನೋಡಿರಿ ಎಷ್ಟು ಭಾರಿ ಬರತ್ತಾವ ಅಂತೇಳಿ. ಇನ್ನೂ ಬಿಸಿ ಅದ ರೀ ಇದು, ಬಿಸಿ ಇದ್ದಿದ್ದ ಕಾಲಾಗ ಒಂದು ಸ್ವಲ್ಪ ಒಡಿತಾವ್ರಿ. ಆರದ ಬಳಕಂತೂ ಭಾಳ ಅಂದ್ರೆ ಭಾಳ ಭಾರಿ ಕಾಣ್ತಾವ್ರಿ. ನೀವೇ ನೋಡಿ ಅಂದ್ರೆ ನೀವು ಇದು ಮಾಡ್ಬೋದು, ಅಷ್ಟು ಚೆನ್ನಾಗಿ ಬರ್ತಾವ್ರಿ ಇವು ಅಂತ್ರ. ನಾನು ಒಂದು ಸ್ಪೂನಿಲೆ ನಮ್ಮ ರಾಯಣ್ಣಗ ನಮ್ಮ ರಾಧಿಕಾಗ ಕೊಟ್ರಿ, ಅವ್ರು ತಿಂತಾರನ್ನ ನೋಡ್ರಿ ಪ್ಲೇಟ್ದಾಗ ಹಾಕಿ ಕೊಟ್ಟವ್ರಿಗೆ ತಿನ್ನಾಕ. ಇದ್ರ ಕೂಡ ಚಪಾತಿ ಆಗ್ಬೇಕ್ರಿ, ಭಾರಿ ಆಗ್ತದೆ ನೋಡ್ರಿ. ನೋಡ್ರಿ ಇಲ್ಲಿ ಅರ್ಧ ಪೀಸ್ ಎಲ್ಲ ತಿಂದಾರ್ರಿ. ಇವಾಗ ಒಂದು ಸ್ವಲ್ಪ ಆರ್ಯದ್ರಿ ಇದು, ಆರ್ಯದ ಒಟ್ಟ ಕೈಗೆ ಏನೋ ಹತ್ಕೊಂತಿಲ್ಲ ನೋಡ್ರಿ, ಎಷ್ಟು ಸಾಫ್ಟಾಗಿ ಸ್ಮೂತಾಗಿ ಕಾಣತ್ತದ ಅಂತೇಳಿ. ಇದಕ್ಕೆ ಇವಾಗ ಒಂದು ಸ್ವಲ್ಪ ನಾನು ಇದು ಮಾಡ್ತೇನೆ ರೀ. ತಿನ್ಬೇಕನ್ನೋದ್ರಾಗ ಕೈಯೊಂದು ಸ್ಪೂನೇ ಬಿತ್ರಿ, ಅದಕ್ಕೆ ಬೇರೆ ಸ್ಪೂನ್ ತೊಗೊಂಡ. ನೋಡ್ರಿ ಎಷ್ಟು ಭಾರಿ ಇದು ಆಲತ್ತವ ಅಂತೇಳಿ. ಎತ್ತಿದ್ರೆ ಕಾ ಹಿಂಗೆ ಕಟ್ ಮಾಡಿ ಎತ್ತಬೇಕಾದ್ರೆ ಭೀ ಎತ್ತಕ್ಕೆ ಬರತ್ತಾವ್ರಿ. ಇವಾಗ ಆಗಲೇ ಬಿಸಿ ಇತ್ತಲ್ರಿ, ಅದಕ್ಕಲ್ಲೇ ಆ ರೀತಿ ಕಾಣತಿತ್ತು. ಇವಾಗ ನೋಡ್ರಿ ಎಷ್ಟು ಚಂದ ಕಾಣತ್ತ ಅಂತೇಳಿ ನೋಡ್ರಿ. ಒಟ್ಟ ಹತ್ಕೊಂಡಿಲ್ಲ ನೋಡ್ರಿ, ಫುಲ್ ಕೇಕ್ ಕಾಣ್ದಂಗೆ ಕಾಣತ್ತದ್ರಿ. ಎಷ್ಟು ಚಂದ ಸ್ಮೂತ್ ಪೇಡೆ ರೆಡಿ ಐತೆ ನೋಡ್ರಿ. ಹಾಲಿಂದು ಗಿಣ್ಣದ ಹಾಲಿಂದ ಪೇಡೆ ರೀ, ಎಷ್ಟು ಭಾರಿ ಆಗ್ಯಾವ ನೋಡ್ರಿ. ನೀವು ಮನ್ಯಾಗ ಟ್ರೈ ಮಾಡಿರಿ. ಇವಾಗ ನೋಡ್ರಿ ಗಿಣ್ಣ ಮಾಡ್ಕ್ಯಾರೆ ಒಂದು ಸ್ವಲ್ಪ ರೊಟ್ಟಿ ಅಥವಾ ಚಪಾತಿ ಏನರ ಮಾಡ್ಬೇಕಂದಿದ್ರಿ. ಮಾಮ ರೊಟ್ಟಿ ಮಾಡೋಣತ್ತಿರು, ರಾಯಣ್ಣ ರಾಧಿಕಾ ಅವರೆಲ್ಲರು ಚಪಾತಿ ಮಾಡೋಣತ್ತೀರಿ. ಅದ್ರ ಕಲಾಗ ಮಾಮಾಗ ಒಂದು ನಾಲ್ಕು ರೊಟ್ಟಿ ಮಾಡತ್ತೀನಿ ರೀ. ಆಲ್ರೆಡಿ ಒಂದು ಥೋಡೆ ರೊಟ್ಟಿ ಬಡ್ದೀನಿ ರೀ. ಇವಾಗ ಇನ್ನೊಂದು ನಾಲ್ಕೈದು ಅವ ರೊಟ್ಟಿ ಅವಿಸ ಮಾಡ್ಕೆರೆ. ಗೋಧಿ ಹಿಟ್ಟನ್ನು ನಾದಿಟ್ಟೀನಿ ರೀ. ರೊಟ್ಟಿ ಬಡತನ ಗೋಧಿ ಹಿಟ್ಟು ನೆನೀತದ, ಸೊಮ್ ಚಂದ ಸಾಫ್ಟಾಗಿ ಬರ್ತಾವಂತೇಳಿ ಒಂದು ಸ್ವಲ್ಪ ನಾದಿಟ್ಟೀನಿ ರೀ. ಅಷ್ಟೇ ಅವ್ರಿಗೆ ಎಷ್ಟು ಆತದ ಅಷ್ಟೇ ಬಡಿಯತ್ತೀನಿ ರೀ ರೊಟ್ಟಿ. ಆಮೇಲೆ ನಮ್ಗೆ ಚಪಾತಿ ಗಿಣ್ಣದ ಹಾಲು ಪೇಡ್ಯಾದಾಗ ಭಾರಿ ಹತ್ತದ ರೀ. ಖವಾದ ಖವಾದಾಗ ಅಂದ್ರೆ ಇವಾಗ ಹೋಟೆಲ್ದಾಗ ಖವಾ ಅಂತ ಕೊಡ್ತಾರಲ್ಲ ರೀ, ಖವಾದ ಕೂಡ ಚಪಾತಿ ಅಂತ ಉಣ್ತಿದ್ದೇವೆ ರೀ ಯಾವಾಗ ನಾವು ಸಣ್ಣವ್ರಿದ್ದಾಗ ಕಳೆಗ. ಹಾಲಿನ ಕೂಡ ಚಪಾತಿ ಚಂದ ಹತ್ತದ ಅಂತ ಹೇಳ್ದಳ್ರಿ ನಮ್ಮ ಮಮ್ಮಿ. ಅದ್ರ ಕಲಾಗ ಚಪಾತಿ ಹಿಟ್ಟು ಮಾಡ್ಬೇಕನ್ನತ್ತೀನಿ ರೀ. ರೊಟ್ಟಿ ನೋಡಿರಿ ಹೆಂಗೆ ಬಡತ್ತೀನಿ ಅಂತೇಳಿ ಸ್ಪೀಡಾಗಿ ಇಟ್ಟೀನಿ ನಾನು, ಯಾಕಂದ್ರೆ ಅದು ಇದು ಒಂದು ಸ್ವಲ್ಪ ಸ್ಪೀಡ್ ಇದು ಆಲಿ ಅಂತೇಳಿ ಲೆಂತ್ ಆಗಿತ್ತು ರೀ, ಅದಕ್ಕೆಲ್ಲ ಸ್ಪೀಡ್ ಮಾಡಿಟ್ಟಿದ್ದೆ. ಆಮೇಲೆ ವಾಯ್ಸ್ ಕೊಡ್ಬೇಕಂತೇಳಿ. ಇವಾಗ ನೋಡಿರಿ ನಾನು ಚುಕ್ಕೊಳ ವಾಯ್ಸ್ ಅಂದ್ರೆ ಚಿಕ್ಕೊಳ್ಳೋದು ನಮ್ಮ ಮನ್ಯಾಗ ಚುಕ್ಕೊಳು ಭಾಳ ಅಂದ್ರೆ ಭಾಳ ಗೌಳಿ ಮಾಡ್ತಾವಲ್ರಿ. ಅದ್ರ ಕಲೆಗೆ ನಾನು ವಾಯ್ಸ್ ಎಲ್ಲ ಕಡಿಮೆ ಇಟ್ಟು ಆಮೇಲೆ ವಾಯ್ಸ್ ಕೊಡ್ತೇನೆ ರೀ. ಚಿಕ್ಕೊಳ ವಾಯ್ಸ್ದಿಂದ ಏನಾಗ್ತದೆ ರೀ, ಕಮೆಂಟ್ ಬಾಕ್ಸ್ ಆಫ್ ಆಗಿಬಿಡ್ತೈತೆ ರೀ. ಅದ್ರ ಕಲೆಗೆ ನಾನು ಈಗ ಒಟ್ಟು ಸೈಲೆಂಟ್ ಮಾಡ್ಕ್ಯಾರೆ ಆಮೇಲೆ ನಂತರ ವಾಯ್ಸ್ ಕೊಡತ್ತೀನಿ ನೋಡಿರಿ. ರೊಟ್ಟಿ ಅಂತ ನನಗೆ ಅಗದಿ ತೆಳ್ಳಗೆ ಬೇಕು ರೀ. ತೆಳ್ಳಗೆ ಆಗಲಿಲ್ಲ ಅಂದ್ರೆ ಯಾವಾಗಾರ ಉಳ್ದ್ರ ಭೀ ಒಂದು ನಾಲ್ಕು ಕಟ್ಟಿ ಆದ್ರೆ ಭೀ ನಡೀತದೆ ರೀ. ದಮ್ ಆದಂದ್ರೆ ಕಟ್ಟಿ ಆದಂದ್ರೆ ಒಟ್ಟು ಇದು ಆಗಂಗಿಲ್ಲ ರೀ. ಆಮೇಲೆ ಒಟ್ಟು ರೊಟ್ಟಿ ಎಲ್ಲ ಬಡದ್ರಿ. ಬಡ್ದಕ್ಕಿರ ಇವಾಗ ನೋಡಿರಿ ಚಪಾತಿ ಮಾಡತ್ತೀನಿ. ಗಿಣ್ಣದ ಹಾಲಿನ ಕೂಡ ಚಪಾತಿ ಅಂತ ಬೆಸ್ಟ್ ಹತ್ತದ ರೀ. ಅದ್ರ ಕಲಾಗೆ ಬಿಸಿ ಬಿಸಿ ಚಪಾತಿ ಮಾಡತ್ತೀನಿ ರೀ. ಅವ್ರಿಗೆ ಒಂದು ನಾಲ್ಕು, ನನಗೆ ಒಂದು ನಾಲ್ಕು. ಆಮೇಲೆ ಅವ್ರಿಗಂತ್ರ ರೊಟ್ಟಿ ಬಡ್ದೀನಿ. ರೊಟ್ಟಿ ಉಣ್ತಾರತ್ರಿ ಅವರು. ಒಂದು ಸ್ವಲ್ಪ ಒಣಗಿ ಏನರ ಮಾಡ್ಕೊಡ್ತೀನಿ ರೀ ಅವ್ರಿಗೆ. ಇನ್ನೂ ಒಣಗಿ ಏನೂ ಮಾಡಿಲ್ಲ, ಮಾಡ್ಬೇಕು ರೀ ಅವ್ರಿಗೂ ಒಂದು ಸ್ವಲ್ಪ ಏನರ ಮಾಡ್ದಂದ್ರೆ ಮ ಒಂದು ಗಟ್ಟಿ ಬ್ಯಾಳೆ ಅಥವಾ ಏನರ ಹಿಂಗೆ ಮಾಡ್ಕೊಡ್ತೇನೆ ರೀ. ಚಪಾತಿ ಹಿಟ್ಟನ್ನು ನೆಂದಿತ್ತಲ್ಲ ರೀ, ಚಂದ ಪಟ ಪಟ ಬರತ್ತೀವಿ ರೀ ಅವನು. ನೋಡಿರಿ ಎಷ್ಟು ಚಂದ ಬಂದಾವ, ಎಷ್ಟು ಸಾಫ್ಟ್, ಎಷ್ಟು ದೊಡ್ಡ ದೊಡ್ಡ ಹಂಚಿನ ತುಂಬ ಆಗ್ಬಿಡ್ತಿತ್ತು ಚಪಾತಿ. ಅಷ್ಟು ದೊಡ್ಡದು ಮಾಡೀನಿ ರೀ ನಾನು. ಜಲ್ದಿ ಮತ್ತೆ ಕತ್ತಲು ಆಗ್ತದಲ್ಲ ರೀ, ಅದ್ರ ಕಲೆಗೆ ಲೈಟ್ ಆತು ಹೋತಾವ ಅಂತೇಳಿ ಲೈಟ್ ಹೋತಾವೆ ರೀ. ಆಮೇಲೆ ಮತ್ತೆ ಬರ್ತಾವೆ ರೀ ಆರಕ್ಕೆ ಆರೂವರೆಗೆ. ಸಿಂಗಲ್ ಪೀಸ್ ಇರ್ತಾವಲ್ಲ ರೀ, ಅವು ಲೈಟ್ ಬರ್ತಾವೆ. ಇವತ್ತಿನ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗ್ಯದ ಅನ್ಕೋತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಮತ್ತೆಲ್ಲರಿಗೂ ನಾಳೆ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಅಂತಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ವಿಡಿಯೋ ಕಮೆಂಟ್ದಾಗ ತಿಳಿಸ್ರಿ ಹೆಂಗಾಗ್ಯದ ಅಂತೇಳಿ. ಎಲ್ಲರಿಗೂ ನಮಸ್ಕಾರ.